ಆದ್ರೆ ಖಾಕಿ ಕೈಗೆ ಸಿಕ್ಕಿಬಿದ್ದಂತ ಡೇಂಜರಸ್ ಸುಪಾರಿ ಗ್ಯಾಂಗ್ ಯಾವುದು ಅಂತೀರಾ? ಈ ಸ್ಟೋರಿ ನೋಡಿ.
Biklu murder case ಸಿಕ್ಕಿಬಿದ್ದ ಖತರ್ನಾಕ್ ಗ್ಯಾಂಗ್. ಸುಪಾರಿ ಹಂತಕರು ಯಾರು? ಸುಪಾರಿ ಕೊಟ್ಟಿದ್ದು ಯಾರು? ಕೊಲೆಗಾರರು ಯಾರು? ಕೊಲೆ ಮಾಡಿಸಿದ್ದು ಯಾರು? ಸುಪಾರಿ ಗ್ಯಾಂಗ್ ಬಾಯ್ಬಿಟ್ರೆ ದೊಡ್ಡವರೇ ಸಿಕ್ಕಿ ಬೀಳ್ತಾರ. ಬಿಕ್ಲು ಶಿವನ ಬರ್ಬರ ಹತ್ಯೆ ಇಡೀ ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿತ್ತು. ಪೊಲೀಸರು ತನಿಖೆ ಮುಂದುವರಿಸಿ ಪ್ರಕರಣದಲ್ಲಿ ಮತ್ತಷ್ಟು ಆರೋಪಿಗಳನ್ನ ಬಂಧಿಸಿದ್ದಾರೆ. ಕೊಲೆಗೆ ಸುಪಾರಿ ಕಿಲ್ಲರ್ಸ್ ಎಂಟ್ರಿ ಆಗಿರೋ ಬಗ್ಗೆ ಅನುಮಾನ ಇತ್ತು. ಈ ಬಗ್ಗೆ ಸಾಕಷ್ಟು ಸಾಕ್ಷ್ಯಗಳು ಸಿಕ್ಕ ಹಿನ್ನೆಲೆ ಮಾಲೂರಿನ ಟೇಕಲ್ ಬಳಿಯ ದಿಣ್ಣೂರು ಬಳಿ ಇಂದು ಮುಂಜಾನೆ ನಾಲ್ವರು ಸುಪಾರಿ ಕಿಲ್ಲರ್ಸ್ ಬಂಧಿಸಲಾಗಿದೆ. ಹಲಸೂರು ಎಸಿಪಿ ರಂಗಪ್ಪ ನೇತೃತ್ವದಲ್ಲಿ ಸುಮಾರು 20ಕ್ಕೂ ಹೆಚ್ಚು ಪೊಲೀಸರು ಇಡೀ ದಿಣ್ಣೂರು ಗ್ರಾಮವನ್ನ ಸುತ್ತುವರಿದು ನಾಲ್ವರು ಹಂತಕರನ್ನ ಬಂಧಿಸಿದ್ದಾರೆ. ನಟೋರಿಯಸ್ ಸುಪಾರಿ ಕಿಲ್ಲರ್ಸ್ಗಳಾದ ನರಸಿಂಹ ಅಲಿಯಾಸ್ ಸಿಂಹ, ಸುದರ್ಶನ್, ಅವಿನಾಶ್, ಮುರುಗೇಶ್ ಅಂಧರಾಗಿದ್ದಾರೆ. ಇನ್ನು ಈ ನರಸಿಂಹ ಸರ್ಕಾರಿ ಕಾಲೇಜೊಂದರಲ್ಲಿ ವಿದ್ಯಾರ್ಥಿಯೂ ಸಹ ಹೌದು ಅಂತ ಇದೀಗ ತನಿಖೆಯಲ್ಲಿ ಬಯಲಾಗಿದೆ. ಆರೋಪಿ ಕಿರಣ ಬಿಕ್ಲು ಕೊಲೆಗೆ ಸುಪಾರಿ ಕಿಲ್ಲರ್ಸ್ ಬಳಕೆ ಮಾಡಲು ಮತ್ತೊಬ್ಬ ಆರೋಪಿ ವಿಮಲ್ ಬಳಿ ಹೇಳಿರ್ತಾನೆ. ವಿಮಲ್ ಕೊಲೆ ವಿಚಾರ ಪ್ರಸ್ತಾಪಿಸಿ ಟೇಕಲ್ ಬಳಿಯ ಹುಡುಗರ ಜೊತೆಗೆ ಮಾತುಕತೆ ನಡೆಸಿ ಕೊಲೆಗೆ ಸುಪಾರಿ ನೀಡಿದ್ನಂತೆ. ಕೊಲೆ ಮಾಡಿ ನೀವು ಎಸ್ಕೇಪ್ ಆಗಿ, ನಿಮ್ಮ ಹೆಸರು ಹೊರಗಡೆ ಬರೋದಿಲ್ಲ, ನಮ್ಮವರೇ ಹೋಗಿ ಸರೆಂಡರ್ ಆಗ್ತಾರೆ ಅಂತ ಸುಪಾರಿ ಕಿಲ್ಲರ್ಸ್ ಜೊತೆಗೆ ಡೀಲ್ ಮಾಡಿದ್ರಂತೆ. ಆದ್ರೆ ಪೊಲೀಸರ ವಿಚಾರಣೆ ವೇಳೆ ಆರೋಪಿಗಳ ಪ್ಲಾನ್ ತಲೆ ಕೆಳಗಾಗಿದೆ. ಇನ್ನು ಈ ಹಿಂದೆ ಈ ಸುಪಾರಿ ಕಿಲ್ಲರ್ಸ್ 2 ಬಾರಿ ಭೈರತಿ ಬಸವರಾಜ್ ಬರ್ತ್ಡೇಗೆ ಬಂದು ಹೋಗಿರುವ ಮಾಹಿತಿ ಇದೆ. ಆರೋಪಿಗಳು ಕಿರಣ್ ಹಾಗೂ ವಿಮಲ್ ಆಪ್ತರಾಗಿದ್ದರು. ಆರೋಪಿಗಳು ಈ ಹಿಂದೆ 2 ಬಾರಿ biklu shiva ಹತ್ಯೆಗೆ ಸ್ಕೆಚ್ ಹಾಕಿದ್ರು ಸಹ ಫೇಲ್ಯೂರ್ ಆಗಿತ್ತು. ಬಿಕ್ಲು ಶಿವನ ಹತ್ಯೆ ಹಿಂದಿನ ದಿನ ರಾಮಮೂರ್ತಿ ನಗರ ಬಾರ್ ಒಂದರಲ್ಲಿ ಮೀಟಿಂಗ್ ಮಾಡಿದ್ರಂತೆ. ಇನ್ನು ಭೈರತಿ ಬಸವರಾಜ್ ವಿಚಾರದ ಬಗ್ಗೆ ಪ್ರತಿಕ್ರಿಯಿಸಿರುವ ನಗರ ಪೊಲೀಸ್ ಆಯುಕ್ತರು, ಸದ್ಯ ತನಿಖೆ ನಡೆಸಲಾಗ್ತಾ ಇದೆ, ಯಾರೇ ಭಾಗಿಯಾಗಿದ್ರೂ ಬಂಧನ ಮಾಡಲಾಗುತ್ತೆ, ಸದ್ಯ ವಿಚಾರಣೆಗೆ ಕರೆಯಲಾಗ್ತಿದೆ, ಆರೋಪಿಗಳ ವಿರುದ್ಧ ಸಾಕ್ಷ್ಯ ಹುಡುಕಿ ಶಿಕ್ಷೆ ಕೊಡಿಸುವುದು ನಮ್ಮ ಗುರಿ. ಮೊದಲನೇ ಆರೋಪಿ ಜಗ್ಗನಿಗಾಗಿಯೂ ತೀವ್ರ ಹುಡುಕಾಟ ನಡೆಸಲಾಗ್ತಿದೆ. ಪ್ರಕರಣದ ತನಿಖೆ ಒಂದು ಹಂತಕ್ಕೆ ತಂದು ಎಲ್ಲ ಮಾಹಿತಿ ನೀಡಲಾಗುತ್ತೆ ಎಂದಿದ್ದಾರೆ.
ಟೋಟಲ್ ಇಲ್ಲಿವರೆಗೆ 7 ಜನ ನಮ್ಮಲ್ಲಿ ಅರೆಸ್ಟೆಡ್ ಇದೆ. ಬಟ್ ಒಂದು ಇದೆ, ನಾವು ಡೀಟೇಲ್ ಆಗಿ ಇದಕ್ಕೆ ಪರೋಕ್ಷವಾಗಿ ಅಪರೋಕ್ಷವಾಗಿ ಅಥವಾ ಮಾಸ್ಟರ್ ಮೈಂಡ್ ಅಥವಾ ಹಿಂದೆ ಯಾರು ಮುಂದೆ ಯಾರು ಅದೆಲ್ಲ ನಾವು ವೆರಿಫೈ ಮಾಡ್ತಾ ಇದ್ದೀವಿ. ಸ್ವಲ್ಪ ಟೈಮ್ ತೊಗೊಳ್ತಾ ಇದ್ದಾರೆ, ಬಟ್ ಖಂಡಿತ ನಾವು ಅದ್ರ ಬಗ್ಗೆ ಡೀಟೇಲ್ ಆಗಿ ಇನ್ವೆಸ್ಟಿಗೇಟ್ ಮಾಡ್ತೀವಿ. ಕೇಸ್ ಇನ್ವೆಸ್ಟಿಗೇಷನ್ ಸದ್ಯಕ್ಕೆ ನಡೀತಾ ಇದೆ. ಸೊ ಅದು ನಮ್ಮದು ಮುಖ್ಯ ಇದೆ. ಈ ಕೇಸಲ್ಲಿ ಯಾರ್ಯಾರು ಭಾಗಿಯಾಗಿದ್ದಾರೆ, ಯಾರು ಶಾಮಿಲ, ಅವ್ರಿಗೆ ನಾವು ಫಸ್ಟ್ ಅರೆಸ್ಟ್ ಮಾಡಬೇಕು ಮತ್ತು ಕೇಸ್ಗೆ ಒಂದು ಹಂತಕ್ಕೆ ತರಬೇಕು, ಒಂದು ಪಾರ್ಟ್. ಎರಡನೇ ಪಾರ್ಟ್, ನೀವು ಈ ಥರ ಹೇಳಿದ್ರು ಅದರ ಬಗ್ಗೆ ನಾವು ವೆರಿಫೈ ಮಾಡ್ತೀವಿ.
ಹಳೆ ಯಾವುದು ಫೆಬ್ರವರಿ ತಿಂಗಳಲ್ಲಿ ನನ್ನ ಮಾಹಿತಿ ಪ್ರಕಾರ ಒಂದು ಪಿಟಿಷನ್ ಬಂದಿತ್ತು ಈ ಆಫೀಸ್ಗೆ. ಅದು ಏನಾಯಿತು ಮತ್ತು ಯಾಕೆ ಈ ಥರ ಮತ್ತೆ ರಿಪೀಟ್ ಆಯಿತು ಈ ಸರಿ, ಅದು it's a serious thing, will look into that. Incident ಆಗಿದೆ, ಆ ಇನ್ಸಿಡೆಂಟ್ ಬಗ್ಗೆ ಫಸ್ಟ್ ನಾವು ಕಾನ್ಸಂಟ್ರೇಟ್ ಮಾಡ್ತಾ ಇದ್ದೀವಿ. ನಮ್ಮ ಲ್ಯಾಪ್ಸಸ್, ನಮ್ಮ ಪೊಲೀಸ್ ಅವ್ರದ್ದು ಲ್ಯಾಪ್ಸಸ್ ಇದ್ದರೆ ಅದ್ರ ಬಗ್ಗೆ ಕೂಡ ಎನ್ಕ್ವೈರಿ ಮಾಡ್ತೀವಿ.
ಒಟ್ಟಾರೆ ಬಿಕ್ಲು ಮರ್ಡರ್ ಕೇಸ್ನಲ್ಲಿ ಪೊಲೀಸರ ಲೋಪಗಳು ಸಹ ಎದ್ದು ಕಾಣುತ್ತಿವೆ. ಕೆಲವರು ಕೊಲೆಗೆ ಸಹಕಾರ ನೀಡಿದ್ದಾರೆ ಎಂಬ ಆರೋಪಗಳಿವೆ. ಪ್ರಕರಣದಲ್ಲಿ ಇನ್ನಷ್ಟು ಆರೋಪಿಗಳಿಗೆ ಖಾಕಿ ಕೈಕೋಳ ತೊಡಿಸೋ ಸಾಧ್ಯತೆ ದಟ್ಟವಾಗಿದೆ. Ajay Kumar, crime bureau, guarantee news, Bengaluru.